Shivamogga ಜಿಲ್ಲೆಯಲ್ಲಿ ಕಳೆದ ಎರಡು ದಿನಗಳಿಂದ ವರುಣನ ಆರ್ಭಟ ಹೆಚ್ಚಾಗಿದ್ದು Linganamakki, ತುಂಗಾ, ಭದ್ರಾ ಜಲಾಶಯಗಳಲ್ಲಿ ನೀರಿನ ಒಳಹರಿವು ಜಾಸ್ತಿಯಾಗಿದೆ. Linganamakki ಜಲಾಶಯದಲ್ಲಿ ಕಳೆದ ವರ್ಷ ನೀರಿನ ಮಟ್ಟ ಸಾವಿರದ ಏಳ್ನೂರ ಐವತ್ತೈದು ಪಾಯಿಂಟ್ ಮೂರು ಅಡಿ ಇದ್ದು ಈ ವರ್ಷ ಸಾವಿರದ ಏಳ್ನೂರ ಎಪ್ಪತ್ತೆಂಟು ಪಾಯಿಂಟ್ ಎರಡರಷ್ಟು. ಕಳೆದ ವರ್ಷಕ್ಕಿಂತ ಈ ವರ್ಷ ನೀರಿನ ಪ್ರಮಾಣ ಜಾಸ್ತಿಯಾಗಿದೆ. ಇನ್ನು ನೀರಿನ ಒಳಹರಿವು ನಲವತ್ತೈದು ಸಾವಿರದ ನೂರ ಹದಿನೈದು ಕ್ಯೂಸೆಕ್ ಇದ್ದು ನೀರಿನ ಹೊರಹರಿವು ಸೊನ್ನೆ ಕ್ಯೂಸೆಕ್ ಆಗಿದೆ. ಅಂದ್ರೆ ಯಾವುದೇ ಪ್ರಮಾಣದಲ್ಲಿ ನೀರನ್ನ ಹೊರಬಿಡ್ಲಾಗ್ತಾ ಇಲ್ಲ. ಇನ್ನು ಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟವು ಕಳೆದ ವರ್ಷ ನೂರ ನಲವತ್ತೊಂದು ಪಾಯಿಂಟ್ ಮೂರು ಇದ್ದು ಈ ವರ್ಷ ಅಷ್ಟೇ ಪ್ರಮಾಣದ ನೀರು ಸಂಗ್ರಹವಾಗಿದೆ. ನೀರಿನ ಒಳಹರಿವು ಹೆಚ್ಚಾಗಿದ್ದು ಹದಿನಾರು ಸಾವಿರದ ನಲವತ್ತೊಂದು ಕ್ಯೂಸೆಕ್ ನೀರು ಜಲಾಶಯಕ್ಕೆ ಹರಿದು ಬರ್ತಾ ಇದೆ. ಇನ್ನು ನೂರ ಅರವತ್ತೇಳು ಕ್ಯೂಸೆಕ್ ಹೊರಹರಿವು ಇದೆ. ತುಂಗಾ ಜಲಾಶಯ ಈಗಾಗಲೇ ಭರ್ತಿಯಾಗಿದ್ದು ನೀರಿನ ಒಳಹರಿವು ಮೂವತ್ತು ಸಾವಿರದ ಆರುನೂರ ಐವತ್ತೊಂದು ಕ್ಯೂಸೆಕ್ ಇದೆ. ಹೊರಹರಿವು ಮೂವತ್ತೊಂದು ಸಾವಿರದ ಏಳ್ನೂರ ಐವತ್ತು ಕ್ಯೂಸೆಕ್ ಇದೆ. ಜಲಾನಯನ ಪ್ರದೇಶಗಳಲ್ಲಿ ಉತ್ತಮ ಮಳೆಯಾಗ್ತಾ ಇರೋದ್ರಿಂದ ಜಲಾಶಯಗಳ ಒಳಹರಿವಿನಲ್ಲಿ ಏರಿಕೆ ಕಂಡು ಬಂದಿದ್ದು ರೈತನ ಮೊಗದಲ್ಲೂ ಮಂದಹಾಸ ಮೂಡುವಂತೆ ಆಗಿದೆ. ಜೂನ್ ತಿಂಗಳಿನಲ್ಲಿ ಹೇಳಿಕೊಳ್ಳುವಂತ ಮಳೆಯಾಗಿಲ್ಲ. ಸದ್ಯ ಜುಲೈ ಎರಡನೇ ವಾರದಲ್ಲಿ ಮಳೆ ಆರ್ಭಟ ಹೆಚ್ಚಾಗಿದ್ದು ರೈತರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ.
ಆಗಿರುತ್ತೆ ಅನ್ಕೊಳ್ರಿ.
ಮಲೆನಾಡು ಅಂದ್ರೆ ಸಾಕಷ್ಟು ಪ್ರಮುಖ ನದಿಗಳು ಹರಿಯುವಂತ ನಾಡು ಕೂಡ ಹೌದು. ತುಂಗಾ, ಭದ್ರಾ, ಶರಾವತಿ ನದಿಗಳು ಇಲ್ಲಿ ತುಂಬಿ ಹರಿಯುತ್ತೆ. ಇದೀಗ ಭದ್ರಾ ಹಾಗೂ ತುಂಗಾ, ಶರಾವತಿ ನದಿಗಳಲ್ಲಿ ಒಳಹರಿವಿನ ಮಟ್ಟ ಜಾಸ್ತಿಯಾಗಿದ್ದು ಪ್ರಮುಖ ಜಲಾಶಯಗಳ ಒಳಹರಿವಿನಲ್ಲೂ ಕೂಡ ಹೆಚ್ಚಳವಾಗಿದೆ. Shivamogga ಜಿಲ್ಲೆಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ನದಿಗಳು ಕೂಡ ಮೈದುಂಬಿ ಹರಿತಾ ಇದ್ದಾವೆ. ತುಂಗಾ ನದಿ ಕೂಡ ಅತಿ ಹೆಚ್ಚಿನ ಮಟ್ಟದಲ್ಲಿ ಹರಿತಾ ಇದ್ದು thirthahalli, ಶೃಂಗೇರಿ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ಗಾಜನೂರು ಜಲಾಶಯಕ್ಕೆ ಒಳಹರಿವಿನ ಮಟ್ಟ ಜಾಸ್ತಿಯಾಗಿದೆ.
ಬರೋಬ್ಬರಿ ಮೂವತ್ತಾರು ಸಾವಿರ ಕ್ಯೂಸೆಕ್ನಷ್ಟು ಒಳಹರಿವು ಇದ್ದು ಮೂವತ್ತೇಳು ಸಾವಿರ ಕ್ಯೂಸೆಕ್ ನೀರನ್ನ ಜಲಾಶಯದಿಂದ ಹೊರಬಿಡಲಾಗ್ತಾ ಇದೆ. ಇನ್ನು Linganamakki ಜಲಾಶಯದಲ್ಲೂ ಕೂಡ ಒಳಹರಿವಿನ ಮಟ್ಟದಲ್ಲಿ ಭಾರಿ ಏರಿಕೆಯಾಗಿದೆ. ಸರಿಸುಮಾರು ನಲವತ್ತೈದು ಸಾವಿರದ ನೂರ ಹದಿನೈದು ಕ್ಯೂಸೆಕ್ ಒಳಹರಿವು ಇದ್ದು ಯಾವುದೇ ಪ್ರಮಾಣದಲ್ಲಿ ಜಲಾಶಯದಿಂದ ನೀರನ್ನ ಹೊರಬಿಡಲಾಗ್ತಾ ಇಲ್ಲ. ಇನ್ನು ಜಲಾಶಯದ ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದ್ದು ಸದ್ಯ ಜಲಾಶಯದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೆಂಟು ಪಾಯಿಂಟ್ ಎರಡು ಅಡಿ ನೀರು ಸಂಗ್ರಹವಾಗಿದೆ. ಇನ್ನು ಕರ್ನಾಟಕದ ಪ್ರಮುಖ ಜಲಾಶಯಗಳಲ್ಲಿ ಒಂದಾಗಿರುವಂತಹ ಭದ್ರಾ ಜಲಾಶಯದಲ್ಲೂ ಕೂಡ ಇದೀಗ ನೀರಿನ ಮಟ್ಟ ಕೊಂಚ ಜಾಸ್ತಿಯಾಗಿದೆ. ಕಳೆದ ವರ್ಷ ನೂರ ನಲವತ್ತೊಂದು ಪಾಯಿಂಟ್ ಮೂರು ಅಡಿ ನೀರಿತ್ತು ಈ ಸಂದರ್ಭದಲ್ಲಿ, ಆದ್ರೆ ಈ ವರ್ಷ ಅಷ್ಟೇ ಮಟ್ಟದಲ್ಲಿ ಅಷ್ಟೇ ಪ್ರಮಾಣದಲ್ಲಿ ನೀರಿದೆ. ಇನ್ನು ಜಲಾಶಯಕ್ಕೆ ಹದಿನಾರು ಸಾವಿರದ ನಲವತ್ತೊಂದು ಕ್ಯೂಸೆಕ್ ಒಳಹರಿವು ಇದೆ. ನೂರ ಅರವತ್ತೇಳು ಕ್ಯೂಸೆಕ್ ನೀರನ್ನ ಜಲಾಶಯದಿಂದ ಹೊರಬಿಡಲಾಗ್ತಾ ಇದೆ. ಇದರಿಂದ ಕರ್ನಾಟಕ ಜಿಲ್ಲೆಯ ಜನರು, ಕರ್ನಾಟಕ ರಾಜ್ಯದ ಜನರು ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಜಲಾಶಯಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಳಹರಿವು ನೀರು ಇದ್ರೆ ರೈತರಲ್ಲೂ ಕೂಡ ಮಂದಹಾಸಕ್ಕೆ ಕಾರಣವಾಗುತ್ತೆ.